ಇಪ್ಪತ್ತೈದು ಲಕ್ಷಕ್ಕಿಂತಲೂ ಹೆಚ್ಚಿನ ಜನರು ಪರಸ್ಪರ ಕೈಗಳಿಗೆ ಕೈಗಳನ್ನು ಬೆಸೆಯುವುದರ ಮೂಲಕ ಒಂದು ಮಹಾ ಮಾನವ ಸರಪಣಿಯನ್ನ ನಿರ್ಮಿಸಲಿದ್ದೇವೆ. ಕಳೆದ ವರ್ಷದ ಒಂದು ನಮ್ಮ ಒಂದು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ವಿಶ್ವದಾದ್ಯಂತ ಎರಡು ಕೋಟಿ ಮೂವತ್ತು ಲಕ್ಷ ಮಂದಿ ಪ್ರಸ್ತಾವನೆಯನ್ನು ಓದಿರೋದ್ರ ಮೂಲಕ ಆ ಒಂದು ದಿನ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆಯಾಗಿತ್ತು. ಕಾಂಗ್ರೆಸ್ ತನ್ನ ಚರಿತ್ರೆ ಮತ್ತು ಚಾರಿತ್ರ್ಯ ಎರಡರಲ್ಲೂ ಪ್ರಜಾಪ್ರಭುತ್ವಕ್ಕೆ ತಕ್ಕುದಾದಂತಹ ತನ್ನ ಅತ್ಯುನ್ನತ ಗಳಿಗೆಗಳಲ್ಲಿ ಕ್ರಾಂತಿಕಾರವಾದ ಹೆಜ್ಜೆಗಳನ್ನ ಇಡ್ತಾನೆ ಬಂದಿದೆ. Save democracy, leave autocracy. ಕರ್ನಾಟಕದ ಮಹಾಜನತೆಗೆ ಯು ಟಿ ಫರ್ಜಾನ ಮಾಡುವ ನಮಸ್ಕಾರಗಳು. ಒಂದು ಹಬ್ಬಕ್ಕೆ ಆಮಂತ್ರಣ ಕೊಡುವ ಸಲುವಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಅದುವೇ ನಮ್ಮ ಪ್ರಜಾತಂತ್ರದ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ. ಇದೇ ಸೆಪ್ಟೆಂಬರ್ ಮೂವತ್ತರಂದು ನಮ್ಮ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯರವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರ ಬೆಂಬಲದೊಂದಿಗೆ ಹಾಗೂ ಎಚ್ ಸಿ ಮಹದೇವಪ್ಪ ಅವರ ಒಂದು ಸಹಯೋಗದಲ್ಲಿ, ಉತ್ತೇಜನದಲ್ಲಿ ಈ ಒಂದು ಬೃಹತ್ ಹಬ್ಬವನ್ನ ನಾವು ಕರ್ನಾಟಕದಲ್ಲಿ ಆಚರಿಸಲಿದ್ದೇವೆ. ಅಂದು ಬೀದರ್ನಿಂದ ಚಾಮರಾಜನಗರವರೆಗೆ ಇಪ್ಪತ್ತೈದು ಲಕ್ಷಕ್ಕಿಂತಲೂ ಹೆಚ್ಚಿನ ಜನರು ಪರಸ್ಪರ ಕೈಗಳಿಗೆ ಕೈಗಳನ್ನು ಬೆಸೆಯುವುದರ ಮೂಲಕ ಒಂದು ಮಹಾ ಮಾನವ ಸರಪಣಿಯನ್ನ ನಿರ್ಮಿಸಲಿದ್ದೇವೆ. ಆ ಸರಪಳಿಯ ಮಣಿಗಳಾಗೋಣ ಬನ್ನಿ ಅನ್ನುವಂಥ ಒಂದು ಆಮಂತ್ರಣ ನಿಮಗಾಗಿ. ಅಂದು ನಾವೆಲ್ಲರೂ ಸಂವಿಧಾನದ ಪ್ರಸ್ತಾವನೆ ಏನಿದೆಯಲ್ಲ, ಒಂದು ಸಂವಿಧಾನದ ಒಂದು ಮಹಾಧ್ಯೇಯವಾದಂತಹ ಒಂದು ಜೇನಿನ ತುಡುಗಿನಂತಹ ಪ್ರಸ್ತಾವನೆಯನ್ನ ಓದುವುದರ ಮೂಲಕ, ಅದರ ಒಂದು ಸಾರರೂಢಿ ಸಿದ್ಧಾಂತವನ್ನ ನಮ್ಮ ಎದೆಗಿಳಿಸಿಕೊಳ್ಳುವುದರ ಮೂಲಕ ಈ ಹಬ್ಬಕ್ಕೆ ಚಾಲನೆ ನೀಡೋಣ. ಅಂದು ನಾವು ಹತ್ತು ಲಕ್ಷ ಸಸಿಗಳನ್ನು ಕೂಡ ನೆಡಲಿದ್ದೇವೆ. ಇದೇ ರೀತಿಯಾಗಿ ಕಳೆದ ವರ್ಷದ ಒಂದು ನಮ್ಮ ಒಂದು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ವಿಶ್ವದಾದ್ಯಂತ ಎರಡು ಕೋಟಿ ಮೂವತ್ತು ಲಕ್ಷ ಮಂದಿ ಪ್ರಸ್ತಾವನೆಯನ್ನು ಓದಿರೋದ್ರ ಮೂಲಕ ಆ ಒಂದು ದಿನ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆಯಾಗಿತ್ತು. ಈ ಸಲ ಕೂಡ ನಾವೆಲ್ಲರೂ ಭಾಗವಹಿಸುವುದರ ಮೂಲಕ, ಅದರ ಜೊತೆಗೆ ಆ ಪ್ರಜಾತಂತ್ರದ ಆಶಯಗಳನ್ನ ಎತ್ತಿ ಹಿಡಿಯುವುದರ ಮೂಲಕ ಈ ಹಬ್ಬವನ್ನ ಬಹಳ ಜೋರಾಗಿ ಆಚರಿಸಬೇಕಾಗಿದೆ. ಕಾಂಗ್ರೆಸ್ ಈ ಪ್ರಜಾತಂತ್ರದ ಮೌಲ್ಯಗಳನ್ನ ಸದಾ ಕಾಯುವ ಯೋಧನಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಕಾಂಗ್ರೆಸ್ ತನ್ನ ಚರಿತ್ರೆ ಮತ್ತು ಚಾರಿತ್ರ್ಯ ಇವೆರಡರಲ್ಲೂ ಆ, ಪ್ರಜಾಪ್ರಭುತ್ವದ ಕಡೆಗೆ ಧೀಮಂತವಾದ ಹೆಜ್ಜೆಗಳನ್ನು ಇಡ್ತಾನೆ ಬಂದಿದೆ. ಇವಾಗ ಸಂವಿಧಾನವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಮತ್ ಅನೇಕ ನಾಯಕರುಗಳ ಒಂದು ತಂಡವಾಗಿ ಸ್ಥಾಪಿಸಲ್ಪಟ್ರು ಕಾಂಗ್ರೆಸ್ ಅದನ್ನ ಎಂಡೋಸ್ ಮಾಡುತ್ತಲ್ಲ, ಆ ಸಮಯದಲ್ಲಿ ಯಾವ ಒಂದು ತತ್ವದಲ್ಲಿ ಭಾರತ ಬಾಳ್ತಾ ಇತ್ತು ಅನ್ನೋದನ್ನ ಕೂಡ ನಾವು ಗಮನಿಸಬೇಕು. ಆ ಒಂದು ಕ್ರಾಂತಿಕಾರಕ ಹೆಜ್ಜೆಯೇ ನಮ್ಮ ಪ್ರಜಾಪ್ರಭುತ್ವದ ಒಂದು ಬಹಳ ದೊಡ್ಡವಾದಂತಹ ಒಂದು ಮೈಲಿಗಲ್ಲು. ಕಾಂಗ್ರೆಸ್ ತನ್ನ ಚರಿತ್ರೆ ಮತ್ತು ಚಾರಿತ್ರ್ಯ ಎರಡರಲ್ಲೂ ಪ್ರಜಾಪ್ರಭುತ್ವಕ್ಕೆ ತಕ್ಕುದಾದಂತಹ ತನ್ನ ಅತ್ಯುನ್ನತ ಗಳಿಗೆಗಳಲ್ಲಿ ಕ್ರಾಂತಿಕಾರವಾದ ಹೆಜ್ಜೆಗಳನ್ನ ಇಡ್ತಾನೆ ಬಂದಿದೆ. ಇದನ್ನ ಅಂದ್ರೆ ಕಾಂಗ್ರೆಸ್ ಅನ್ನ ಒಂದು ಮೈಕ್ರೋ ಆಗಿ ನೋಡೋದಕ್ಕಿಂತ ಒಂದು ಮ್ಯಾಕ್ರೋ ವಿಷನ್ ಅಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಅದು ಆ, ವೇದ್ಯವಾಗ್ತದೆ, ಖಂಡಿತವಾಗ್ಲೂ ಅದು ವೇದ್ಯವಾಗ್ತದೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಇತರ ಎಲ್ಲ ನಮ್ಮ ಗಾಂಧಿ, ನೆಹರು, ತಿಲಕ್ ಎಲ್ಲ ನಾಯಕರುಗಳ ಒಂದು ಒತ್ತಡದಲ್ಲಿ ಸಂವಿಧಾನದ ಅಳವಡಿಕೆ ನಡೆದ್ರೂ ಆ ಕಾಂಗ್ರೆಸ್ ಅದರ ಹಿಂದೆ ಅದಕ್ಕೊಂದು ಗಟ್ಟಿ ಶಕ್ತಿಯಾಗಿ ನಿಂತಿತ್ತು ಅನ್ನೋದನ್ನ ನಾವು ಗಮನಿಸಬೇಕಾಗ್ತದೆ. ನಮ್ಮ ಸಂವಿಧಾನವನ್ನ ಸ್ಥಾಪಿಸುವುದರ ಮೂಲಕ ಹಾಗೇನೆ ಹಲವಾರು ಯೋಜನೆಗಳು, ನಮ್ಮ ಆಹಾರ ಭದ್ರತಾ ಕಾಯ್ದೆ ಆಗಿರ್ಬೋದು, ಬೀದಿ ಬದಿಯ ವ್ಯಾಪಾರಿಗಳ ಒಂದು ಭದ್ರತಾ ಮಸೂದೆ ಆಗಿರಬಹುದು, ಜನಗಣತಿ ಆಗಿರಬಹುದು, ಜೀತ ನಿರ್ಮೂಲನ ಆಗಿರಬಹುದು, ಉಳುವವನೇ ಹೊಲದೊಡೆಯ ಆಗಿರ್ಬೋದು, ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳ ಮೂಲಕ ಪ್ರಜಾತಂತ್ರದ ಆಶಯಗಳನ್ನ ಎತ್ತಿ ಹಿಡಿಯುತ್ತಲೇ ಬಂದಿದೆ. ನಮ್ಮ ಸಂವಿಧಾನವು ತನ್ನ ಒಂದು ವಿರಾಟ್ ಡಿಸ್ಕೋರ್ಸ್ನಲ್ಲಿ, ತನ್ನ ಒಂದು ಮೆಗಾ ನರೇಷನ್ನಲ್ಲಿ ನಮ್ಮ ಕುವೆಂಪುರವರ, ಟಾಲ್ಸ್ಟಾಯ್ರವರ, ವಿವೇಕಾನಂದವರ ತತ್ವಗಳನ್ನು ಎತ್ತಿ ಹಿಡಿಯುತ್ತಾ ಬಂದಿದೆ. ನಾವು ಕೂಡ ಪ್ರಜಾಪ್ರಭುತ್ವ ಬರೇ ಸರ್ಕಾರದ ಕೆಲಸ ಅಲ್ಲ, ರಾಜಕೀಯ ಪಕ್ಷಗಳ ಕೆಲಸ ಅಲ್ಲ, ವೈಯಕ್ತಿಕವಾಗಿಯೂ ಕೂಡ ಸಾಧ್ಯವಾದಷ್ಟು ಡೆಮೋಕ್ರೆಟಿಕ್ ಆಗಿ ನಮ್ಮ ನಮ್ಮ ಜೀವನದಲ್ಲೂ, ಕುಟುಂಬದಲ್ಲೂ, ಕಚೇರಿಗಳಲ್ಲೂ ಡೆಮೋಕ್ರೆಟಿಕ್ ಆಗಿರುವಂತೆ ನೋಡ್ಕೊಳ್ಳೋಣ. ಈ ಹಬ್ಬದಲ್ಲಿ ಎಲ್ಲರೂ ಭಾಗಿಯಾಗಿ ಪ್ರಜಾತಂತ್ರವನ್ನು ಉಳಿಸುವ ಕಡೆಗೆ ಹೊಸ ಹೆಜ್ಜೆಯನ್ನ ಇಡೋಣ. Save democracy, leave autocracy. ಬನ್ನಿ ಹಬ್ಬ ಮಾಡೋಣ, ಪ್ರಜಾತಂತ್ರವನ್ನು ಉಳಿಸೋಣ. ಧನ್ಯವಾದ.